ಅರಸಿಯರು. ನಾಯಕಿ ದೇವಿ ಇವರು ಕದಂಬ ರಾಜ ಪೆರ್ಮಾಡಿ ದೇವರ ಮಗಳು. ಚಾಲುಕ್ಯ ದೊರೆ ಅಜಯಪಾಲರ ಪತ್ನಿಯೂ ಹೌದು. ನಾಯಕಿ ದೇವಿಯು ತನ್ನ ಮಗ ಮೂಲರಾಜನನ್ನು ತನ್ನ ಮಡಿಲಲ್ಲಿ ಕೂರಿಸಿಕೊಂಡು ಚಾಲುಕ್ಯ ಸೈನ್ಯದ ಮುಖ್ಯಸ್ಥರಾಗಿ ಮೆರವಣಿಗೆ ನಡೆಸಿ ಗದರಾಘಟಾದ ಕಣಿವೆಯಲ್ಲಿ ಗುರಿದ್ ಪಡೆಗಳನ್ನು ಸೋಲಿಸಿದಳು. ತನ್ನ ಮಗನಿಗೆ ಗಜ್ನಿ ರಾಜರ ವಿಜಯಶಾಲಿ ಎಂಬ ಬಿರುದನ್ನು ಪಡೆದಳು. ಪರ್ಷಿಯನ್ ಚರಿತ್ರಕಾರರಾದ ಮಿನ್ಹಾಬ್ ಅಲ್ ಸಿರಾಜ್ ಫೆರಿಸ್ಟಾ ಗೋರ್ನ ಮಹಮ್ಮದ್ನನ್ನು ಸೋಲಿಸಿದಳು. ಅದಕ್ಕೆ ಅವಳಿಗೆ ಈ ಬಿರುದು ಬಂದಿತು. ಕೆಳದಿ ಚೆನ್ನಮ್ಮ ಕೆಳದಿ ಸಂಸ್ಥಾನವನ್ನು ಆಳಿದ ವೀರ ಮಹಿಳೆ. ಈಕೆ ಛತ್ರಪತಿ ಶಿವಾಜಿಯ ಎರಡನೆಯ ಮಗನಾದ ರಾಮರಾಯನಿಗೆ ನೀಡಿದ ಆಶ್ರಯ ಮತ್ತು ಅದರ ಪರಿಣಾಮವಾಗಿ ಯುದ್ಧಕ್ಕೆ ಬಂದ ಔರಂಗಜೇಬನ ಸೈನ್ಯವನ್ನು ಸೋಲಿಸಿದ್ದು ಅವಳ ಆಳ್ವಿಕೆಯ ಅತ್ಯಂತ ಮಹತ್ವದ ಸಂಗತಿಗಳಾಗಿವೆ. ತನ್ನ ಸ್ಥಿರ ಸಂಕಲ್ಪ, ದೂರದೃಷ್ಟಿ ಹಾಗೂ ಕಲಿತನಗಳಿಂದ ಹುಕ್ಕೇರಿ ಸಂಸ್ಥಾನವನ್ನು ವಿಪತ್ತಿನಿಂದ ಪಾರು ಮಾಡಿದಳೆಂದು ಚೆನ್ನಮ್ಮ ಪ್ರಸಿದ್ಧಿಯಾಗಿದ್ದಾಳೆ. ರಾಣಿ ಚೆನ್ನಮ್ಮ ಈಕೆ ಕರ್ನಾಟಕದ ಇಂದಿನ ರಾಜಪ್ರಭುತ್ವದ ರಾಜ್ಯವಾದ ಕಿತ್ತೂರಿನ ಭಾರತೀಯ ರಾಣಿಯಾಗಿದ್ದರು. ಅವರು ತಮ್ಮ ಪ್ರಭುತ್ವದ ಮೇಲೆ ನಿಯಂತ್ರಣವನ್ನು ಉಳಿಸಿಕೊಳ್ಳುವ ಪ್ರಯತ್ನದಲ್ಲಿ ಪರಮಾಧಿಕಾರವನ್ನು ಧಿಕ್ಕರಿಸಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಸಶಸ್ತ್ರ ಪ್ರತಿರೋಧವನ್ನು ನಡೆಸಿದರು. ಇವರು ಮೊದಲನೆಯ ದಂಗೆಯಲ್ಲಿ ಬ್ರಿಟಿಷ್ ಕಂಪನಿಯನ್ನು ಸೋಲಿಸಿದರು. ಆದರೆ ಎರಡನೆಯ ದಂಗೆಯ ನಂತರ ಯುದ್ಧ ಖೈದಿಯಾಗಿ ನಿಧನರಾದರು. ಬ್ರಿಟಿಷ್ ವಸಾಹತುಶಾಹಿ ವಿರುದ್ಧ ಕಿತ್ತೂರು ಪಡೆಗಳನ್ನು ಮುನ್ನಡೆಸಿ ಮೊದಲ ಮತ್ತು ಕೆಲವೇ ಮಹಿಳಾ ಆಡಳಿತಗಾರರಲ್ಲಿ ಒಬ್ಬರಾಗಿ ಅವರು ಕರ್ನಾಟಕದಲ್ಲಿ ಜಾನಪದ ನಾಯಕಿಯಾಗಿ ನೆನಪಿಸಿಕೊಳ್ಳಲ್ಪಡುತ್ತಿದ್ದಾರೆ.
ರಾಣಿ ಅಬ್ಬಕ್ಕದೇವಿ 16ನೇ ಶತಮಾನದ ಉತ್ತರಾರ್ಧದಲ್ಲಿ ಪೋರ್ಚುಗೀಸರ ವಿರುದ್ಧ ಹೋರಾಡಿದ ಉಳ್ಳಾಳದ ಮೊದಲ ತುಳುರಾಣಿ. ಅವರು ಭಾರತದ ಕರಾವಳಿ ಕರ್ನಾಟಕ ಭಾಗಗಳನ್ನು ಆಳಿದ ಸ್ಥಳೀಯ ತುಳುವ ರಾಜವಂಶರಾದ ಚೌಟ ರಾಜವಂಶಕ್ಕೆ ಸೇರಿದವರು. ಅವರ ರಾಜಧಾನಿ ಪುತ್ತಿಗೆ. ಉಳ್ಳಾಳ ಬಂದರು ಪಟ್ಟಣವು ಅವರ ಅಂಗಸಂಸ್ಥೆ ರಾಜಧಾನಿಯಾಗಿ ಕಾರ್ಯನಿರ್ವಹಿಸಿತು. ಹಬ್ಬಕ್ಕ 4 ದಶಕಗಳಿಗೂ ಹೆಚ್ಚು ಕಾಲ ಅವರ ಪ್ರತಿಯೊಂದು ದಾಳಿಯನ್ನು ಹಿಮ್ಮೆಟ್ಟಿಸಿದರು. ಅವರ ಧೈರ್ಯಕ್ಕಾಗಿ ಅವರು ಅಭಯರಾಣಿ ಎಂದು ಕರೆಯಲ್ಪಟ್ಟರು. ಈಕೆಯನ್ನು ಭಾರತದ ಪ್ರಥಮ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ಎಂದು ಪರಿಗಣಿಸಲಾಗಿದೆ. ಶಾಂತಲಾದೇವಿ. ರಾಣಿ ಶಾಂತಲಾದೇವಿ ಹೊಯ್ಸಳ ಸಾಮ್ರಾಜ್ಯದ ವಿಷ್ಣುವರ್ಧನನ ರಾಣಿ ಮತ್ತು ನಾಟ್ಯರಾಣಿ ಎಂದು ಪ್ರಸಿದ್ಧಿಯಾಗಿದ್ದರು. ಇವರು ಬಳ್ಳಿಗಾವೆಯಲ್ಲಿ ಜನಿಸಿದರು. ಇದು ಈಗಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿದೆ. ಅವರು ಸಂಗೀತ, ನೃತ್ಯ ಮತ್ತು ವಾದ್ಯಗಳಲ್ಲಿ ನಿಪುಣರಾಗಿದ್ದರು ಮತ್ತು ಜೈನ ಧರ್ಮವನ್ನು ಅನುಸರಿಸುತ್ತಿದ್ದರು. ಅವರನ್ನು ಸೌಂದರ್ಯವತಿ ಎಂದು ವರ್ಣಿಸಲಾಗಿದೆ ಹಾಗೂ ಬೃಹಸ್ಪತಿ ಮತ್ತು ವಾನಸ್ಪತಿ ಎಂದು ಸಹ ಇವರನ್ನು ಕರೆದಿದ್ದಾರೆ. ಈಕೆ ಹೊಯ್ಸಳರ ವಾಸ್ತುಶಿಲ್ಪದ ಮೇಲೆ ಪ್ರಭಾವವನ್ನು ಬೀರಿರುತ್ತಾರೆ ಮತ್ತು ಅನೇಕ ಸ್ಮಾರಕಗಳನ್ನು ನಿರ್ಮಿಸಲು ಪ್ರೇರೇಪಿಸಿರುವಂತಹ ಒಬ್ಬ ರಾಣಿ. ಇದಕ್ಕೆ ಮುಖ್ಯ ಉದಾಹರಣೆ ಎಂದರೆ ಬೇಲೂರಿನ ಚೆನ್ನಕೇಶವ ಸ್ವಾಮಿ ದೇವಾಲಯ ಮತ್ತು ಹಳೇಬೀಡಿನ ಹೊಯ್ಸಳ ದೇವಾಲಯಗಳು. ಅಕ್ಕಬುಕ್ಕರಿಂದ ಸ್ಥಾಪಿತವಾದ ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ರಾಜರಾದ ಶ್ರೀಕೃಷ್ಣದೇವರಾಯರ ಪಟ್ಟದ ರಾಣಿ ತಿರುಮಲಾಂಬ ದೇವಿಯು ಭಾರತೀಯ ಬಹುಭಾಷಾ ತಜ್ಞೆಯೂ ಕೂಡ. ಈಕೆ ಶ್ರೀರಂಗಪಟ್ಟಣದ ಯುವರಾಣಿಯೂ ಸಹ ಆಗಿದ್ದಳು. ಇದನ್ನು ಅವರ ತಂದೆಯವರಾದ ಈರಪ್ಪಗೌಡರವರು ನೀಡಿದ್ದರು. ಶ್ರೀಕೃಷ್ಣ ದೇವರಾಯರಿಗೆ ಎಲ್ಲ ರೀತಿಯಿಂದಲೂ ಸಹಕರಿಸಿದ ಪತ್ನಿ ಈಕೆ. ಈಕೆಯು ವರದಾಂಬಿಕ ಪರಿಣಯ ಎಂಬ ಕೃತಿಯನ್ನು ಸಹ ರಚಿಸಿರುತ್ತಾರೆ. ಒಟ್ಟಾರೆಯಾಗಿ ವಿಜಯನಗರ ಸಾಮ್ರಾಜ್ಯಕ್ಕೆ ಇವಳ ಕೊಡುಗೆ ಅಪಾರವಾದದ್ದು.
ಚೆನ್ನಭೈರಾದೇವಿ ಈಕೆ ವಿಜಯನಗರ ಸಾಮ್ರಾಜ್ಯದ ನಗಿರೆ ಪ್ರಾಂತ್ಯದ ಜೈನ ರಾಣಿಯಾಗಿದ್ದು, 1552ರಿಂದ 1606ರವರೆಗೆ 54 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ್ದಳು. ಅವಳು ಕಾಳು ಮೆಣಸಿನ ರಾಣಿ ಎಂದೇ ಪ್ರಸಿದ್ಧಿ. ಏಕೆಂದರೆ ಅವರು ಭಟ್ಕಳ ಹಾಗೂ ಹೊನ್ನಾವರ ಬಂದರುಗಳ ಮೂಲಕ ಯುರೋಪಿಯನ್ ಮತ್ತು ಅರಬ್ ಪ್ರದೇಶಗಳಿಗೆ ಮೆಣಸನ್ನು ರಫ್ತು ಮಾಡುತ್ತಿದ್ದಳು. ಪೋರ್ಚುಗೀಸರು ನೀಡಿದ ರೈನಾ ಡಾ ಪಿಮೆಂಟಾ ಬಿರುದಿನಿಂದಾಗಿ ಅವಳು ಖ್ಯಾತಿಯನ್ನು ಪಡೆದಿದ್ದಾಳೆ. ಈಕೆ 54 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ್ದು ಭಾರತೀಯ ಇತಿಹಾಸದಲ್ಲೇ ಸುದೀರ್ಘ ಆಳ್ವಿಕೆಯ ರಾಣಿ ಎಂದು ಖ್ಯಾತಿ ಪಡೆದಿದ್ದಾಳೆ. ಕೆಂಪನಂಜಮ್ಮಣ್ಣಿ. ಸೌಭಾಗ್ಯವತಿ ಮಹಾರಾಣಿ ಶ್ರೀವಾಣಿ ವಿಲಾಸ ಸನ್ನಿಧಾನ ಕೆಂಪನಂಜಮ್ಮಣ್ಣಿ ಇವರು 1866ರಲ್ಲಿ ಜನಿಸಿದರು. ಅವರು ಮೈಸೂರಿನ ರಾಣಿ ಮತ್ತು ರಾಜಪ್ರತಿನಿಧಿಗಳಾಗಿದ್ದರು. ಇವರು ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ ಅವರ ಪತ್ನಿ ಮತ್ತು ಕೃಷ್ಣದೇವರಾಜ ಒಡೆಯರ್ ರವರ ತಾಯಿ. ಭಾರತದ ಪ್ರಸಿದ್ಧ ಆಡಳಿತಗಾರರಲ್ಲಿ ಇವರೊಬ್ಬರು. ಮೈಸೂರು ರಾಣಿಯರ ಇತಿಹಾಸದಲ್ಲಿ ಮೂರು ಅಪರೂಪದ ರತ್ನಗಳಲ್ಲಿ ಒಬ್ಬರೆಂದು ಪರಿಗಣಿಸಲಾಗಿದೆ ಇವರನ್ನು. 1895 ಮತ್ತು 1902ರ ನಡುವೆ ಕೃಷ್ಣದೇವರಾಜ ಒಡೆಯರ್ ನಾಲ್ಕು ಮತ್ತು ಇವರ ಅವಧಿಯಲ್ಲಿ ರಾಜಪ್ರತಿನಿಧಿಯಾಗಿದ್ದರು. ಬೆಳವಡಿ ಮಲ್ಲಮ್ಮ ಇವರು 17ನೇ ಶತಮಾನದ ರಾಣಿ. ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನಲ್ಲಿರುವ ಬೆಳವಡಿಯವರು. ಅವರು ಸೋದೆ ಸಾಮ್ರಾಜ್ಯದ ರಾಜ ಮಧುಲಿಂಗನಾಯಕ ಮತ್ತು ರಾಣಿ ವೀರಮ್ಮ ಅವರ ಪುತ್ರಿ. ಅವರ ಪೂರ್ವಜರು ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದರು ಮತ್ತು ವೀರಶೈವ ವ್ಯಾಪಾರಿ ಸಮುದಾಯಕ್ಕೆ ಸೇರಿದವರು. ಈಕೆ ಕತ್ತಿವರಸೆ, ಬಿಲ್ಲುಗಾರಿಕೆ, ಕುದುರೆ ಸವಾರಿ ಮತ್ತು ಜಾವಲಿನ್ ಎಸೆತದಲ್ಲೂ ಉತ್ತಮ ಸಾಧನೆ ಮಾಡಿದರು. ಇದು ಅವರ ಸ್ಪರ್ಧಾ ಮನೋಭಾವವಾಗಿದೆ.
ಪ್ರಮೋದಾದೇವಿ. ಪ್ರಮೋದಾದೇವಿ ಒಡೆಯರ್ ಅವರು ಮೈಸೂರು ರಾಜಮನೆತನದವರು ಹಾಗೂ ಶೃಂಗೇರಿ ಶಾರದಾ ಪೀಠದ ಶಂಕರ ಭಾರತಿ ಸ್ವಾಮಿಗಳವರ ಸಹೋದರಿ ಮತ್ತು ಅವರ ವಂಶಸ್ಥರು. ಪ್ರಮೋದಾದೇವಿ ಒಡೆಯರ್ ಇವರು ಮೈಸೂರು ರಾಜವಂಶದ ರಾಜಮಾತೆಯೂ ಕೂಡ. ಅವರು ರಾಜಕುಮಾರ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ಆಶ್ರಿತ ತಾಯಿ. ಇವರ ಪತಿ ಶ್ರೀಕಾಂತ ದತ್ತ ಒಡೆಯರ್ ನಿಧನರಾಗಿದ್ದ ಸಂದರ್ಭದಲ್ಲಿ ಕುಟುಂಬದ ನಾಯಕತ್ವದ ಖಾಲಿಯನ್ನು ನಿರ್ಧರಿಸಲು ಪ್ರಮೋದ ಮಾತೆ ಇವರು ಯದುವೀರರನ್ನು ದತ್ತುಪುತ್ರರಾಗಿ ಸ್ವೀಕರಿಸಿದರು. ಈಗಲೂ ಸಹ ಮೈಸೂರಿಗೆ ಇವರ ಕೊಡುಗೆ ಅಪಾರವಾದದ್ದು. ಇವರು ತಿರುಪತಿಗೂ ಸಹ ಬಹಳ ಸಹಾಯವನ್ನು ಮಾಡುತ್ತಾ ಬಂದಿದ್ದಾರೆ.
ಶ್ರೀ ಚಾಮುಂಡೇಶ್ವರಿ, ಶ್ರೀ ಚಾಮುಂಡೇಶ್ವರಿ, ಅಮ್ಮ ಶ್ರೀ ಚಾಮುಂಡೇಶ್ವರಿ, ಸಿಂಹವಾಹಿನಿ ಮಹಿಷಾಸುರಮರ್ದಿನಿ ಶ್ರೀ ಚಾಮುಂಡೇಶ್ವರಿ, ಸಿಂಹವಾಹಿನಿ ಮಹಿಷಾಸುರಮರ್ದಿನಿ ಶ್ರೀ ಚಾಮುಂಡೇಶ್ವರಿ.